ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು ಜುಲೈ 5ನೇ ತಾರೀಕು. ಮುಂಬೈನಲ್ಲಿ UddhavaThackeray ಮತ್ತು RajThackeray ಸೇರಿ VijayRally ಅಂತ ರ್ಯಾಲಿ ಮಾಡ್ತಾರಂತೆ. ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ, ಕೇಳಲೇಬೇಕಾದಂಥ ಕಥೆ ಇದು. ಇದರ ಇತಿಹಾಸವನ್ನು ನಾನು ನಿಮಗೆ ಈಗಾಗಲೇ ಹೇಳಿದ್ದೆ, ಹೇಗೆ ಬಾಳಾ ಠಾಕ್ರೆ ತನ್ನ ಅರಸೊತ್ತಿಗೆಯನ್ನು ರಾಜ್ ಠಾಕ್ರೆಗೆ ಹಸ್ತಾಂತರಿಸದೆ ತನ್ನ ಮಗ ಉದ್ಧವ್ ಠಾಕ್ರೆ ಕೊಟ್ಟರು. ಅದಾದಮೇಲೆ ರಾಜ್ ಠಾಕ್ರೆ ಪ್ರತ್ಯೇಕವಾಗಿ ಮಹಾರಾಷ್ಟ್ರ ನವನಿರ್ಮಾಣ ಸೇನಾ ಅಂತ ಮಾಡಿಕೊಂಡ್ರು ಅಂತ ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೆ. ಈಗ ವಿಜಯ್ ರ್ಯಾಲಿ ಮಾಡ್ತಾ ಇರುವಂಥ ಉದ್ದೇಶ ಏನು? ಇದು ಮೊದಲು ವಿಜಯ್ ರ್ಯಾಲಿ ಆಗಿರಲಿಲ್ಲ, ಇದು ಪ್ರತಿಭಟನಾ ರ್ಯಾಲಿ ಆಗಿತ್ತು. ಯಾವುದರ ಬಗ್ಗೆ ಪ್ರತಿಭಟನೆ? ಮಹಾರಾಷ್ಟ್ರದಲ್ಲಿ ಮೂರನೇ ಭಾಷೆಯಾಗಿ ಹಿಂದಿ ಕಲಿಕೆಯನ್ನು ಕಡ್ಡಾಯಗೊಳಿಸಿರುವಂಥ ಅಲ್ಲಿಯ ಸರ್ಕಾರದ ವಿರುದ್ಧ ಇವರ ಹೋರಾಟ ಆಗಿತ್ತು. ನಿಮಗೆ ಗೊತ್ತು, ನರೇಂದ್ರ ಮೋದಿ ಅವರು ತ್ರಿಭಾಷಾ ನೀತಿಯನ್ನು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಅಳವಡಿಸಿದ್ದಾರೆ. ಮೂರನೇ ಭಾಷೆಯಾಗಿ ಯಾವುದೇ ಭಾಷೆಯನ್ನು ಕಲಿಯಬಹುದು ಅಂತ ಒಂದು ಬಹುಭಾಷೆಯನ್ನು ಕಲಿಯಲಿ ಭಾರತದ ಜನ ಅನ್ನುವಂಥ ದೃಷ್ಟಿಯಿಂದ ಮಾಡಿದಂಥ ಯೋಜನೆ ಅದು. ಏಪ್ರಿಲ್ 16ನೇ ತಾರೀಕು DevendraFadnavis ಅವರ ಸರ್ಕಾರ ಒಂದು ಆದೇಶವನ್ನು ಹೊರಡಿಸುತ್ತೆ. ಏನಂತ ಹೊರಡಿಸುತ್ತೆ? ಮೊದಲನೇ ಭಾಷೆಯಾಗಿ ಮಾತೃಭಾಷೆಯಾದಂಥ ಮರಾಠಿಯನ್ನು ವಿದ್ಯಾರ್ಥಿಗಳು ಕಲಿಯಬೇಕು, ಎರಡನೇ ಭಾಷೆಯನ್ನಾಗಿ ಅಂತಾರಾಷ್ಟ್ರೀಯ ಭಾಷೆಯಾದ ಇಂಗ್ಲೀಷನ್ನು ಕಲಿಯಬೇಕು, ಮೂರನೇ ಭಾಷೆಯಾಗಿ ಹಿಂದಿಯನ್ನು ಕಲಿಯಬೇಕು. ಬೇರೆ ಯಾವುದಾದ್ರೂ ರಾಜ್ಯ ಆಗಿದ್ದರೆ ಈ ಮಾತನ್ನು ಒಪ್ಪಬೇಕಾದ ಅನಿವಾರ್ಯತೆ ಇರಲ್ಲ. ಆದರೆ ಮಹಾರಾಷ್ಟ್ರದ ವಿಶೇಷತೆ ಏನಪ್ಪ ಅಂತಂದರೆ, ಮಹಾರಾಷ್ಟ್ರದಲ್ಲಿರುವಂಥ ಹಿಂದಿ ಮತ್ತು ಮರಾಠಿ ಎರಡು ಪ್ರತ್ಯೇಕವಾದ ಭಾಷೆ ಅನ್ನುವಂಥ ಸ್ಥಿತಿಯಲ್ಲಿ ಇಲ್ಲವೇ ಇಲ್ಲ. ಅದರಲ್ಲೂ ವಿಶೇಷವಾಗಿ ಮುಂಬೈನಲ್ಲಂತೂ ಮರಾಠಿ ಭಾಷಿಕರಿಗಿಂತ ಹೆಚ್ಚು ಹಿಂದಿಯನ್ನು ಭಾಳ ಸರಾಗವಾಗಿ ಅಸ್ಖಲಿತವಾಗಿ ಅಲ್ಲಿಯ ಜನ ಮಾತಾಡ್ತಾರೆ. ಎರಡೂ ಭಾಷೆಯ ಲಿಪಿ ಒಂದೇ, ದೇವನಾಗರಿ ಲಿಪಿ. ಎರಡೂ ಭಾಷೆಯ ಬಹಳಷ್ಟು ಶಬ್ದಗಳು ಒಂದಕ್ಕೊಂದು ಅನುರೂಪವಾಗಿದ್ದಾವೆ. ಎರಡೂ ಭಾಷೆಯನ್ನು ಅರ್ಥ ಮಾಡಿಕೊಳ್ಳೋದು ತುಂಬ ಸರಳವಾಗಿದೆ, ತೀರ ಹತ್ತಿರದಲ್ಲಿರುವುದರಿಂದಾಗಿ. ಹೀಗಾಗಿ ಹಿಂದಿ ಇನ್ನೊಂದು ಭಾಷೆಯಾಗಿ ಕಲಿಯಲಿ ಎನ್ನುವಂಥ ಉದ್ದೇಶದಿಂದ DevendraFadnavis ಏಪ್ರಿಲ್ 16ಕ್ಕೆ ಒಂದು ಆದೇಶವನ್ನು ಹೊರಡಿಸ್ತಾರೆ. ನೋಡಪ್ಪ, ಬಂತು ಗಲಾಟೆ ಅಂದರೆ ಮಹಾರಾಷ್ಟ್ರದಲ್ಲಿ ಗಲಾಟೆಯನ್ನು ನೋಡ್ಬೇಕು ನೀವು. ಹಿಂದಿಯನ್ನು ನಮ್ಮ ಮೇಲೆ ಹೇರಬೇಡಿ, ನೀವು ಉತ್ತರ ಭಾರತದ ಭಾಷೆಯನ್ನು ನಮ್ಮ ಮೇಲೆ ಹೇರ್ತಾ ಇದ್ದೀರಿ, ಮಹಾರಾಷ್ಟ್ರದ ಅಸ್ಮಿತೆ, ಮರಾಠಿ ನಮ್ಮ ಅಸ್ಮಿತೆ. ಅಲ್ಲ ಸ್ವಾಮಿ, ಮರಾಠಿಯನ್ನು ಮೊದಲ ಆದ್ಯತೆಯ ಭಾಷೆಯನ್ನಾಗಿ ತೆಗೆದುಕೊಳ್ಳಲಾಗಿದೆ, ಮಾತೃಭಾಷೆ ಅಂಥೇಳಿ. ಅದಾದ ಮೇಲೆ ಇಂಗ್ಲೀಷು, ಮೂರನೇ ಭಾಷೆಯಾಗಿ ಹಿಂದಿ ಹೇಳಿರೋದು. ಕೇಳಲಿಕ್ಕೆ ತಯಾರನೇ ಇಲ್ಲ. ಆ ಕಡೆಯಿಂದ ರಾಜ್ ಠಾಕ್ರೆ ಗಲಾಟೆ, ಈ ಕಡೆಯಿಂದ ಉದ್ಧವ್ ಠಾಕ್ರೆ ಗಲಾಟೆ ಯಾವ ಮಟ್ಟಿಗೆ ಅಂತಂದರೆ ಬೀದಿ ಬೀದಿಗಳಲ್ಲಿ ಇವರ ಪ್ರತಿಭಟನೆ ಶುರುವಾಗತ್ತೆ, ಹೇಳಿಕೆಗಳು ಶುರುವಾಗ್ತವೆ. ಅಷ್ಟೇ ಅಲ್ಲ, ಪತ್ರಿಕಾಗೋಷ್ಠಿ ಮಾಡಿ ಇದ್ರ ಬಗ್ಗೆ ಮಾತಾಡ್ತಾರೆ. ಮಜಾ ಅಂದರೆ, ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಮಾಜುಲಿಕರ್ ಎನ್ನುವಂಥ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿ ಒಂದು ಶಿಫಾರಸನ್ನು ಮಾಡಿರುತ್ತೆ. ಏನಂತಂದರೆ, ಮಹಾರಾಷ್ಟ್ರದಲ್ಲಿ ಹಿಂದಿಯನ್ನು ಕೂಡ ಒಂದು ಭಾಷೆಯನ್ನಾಗಿ ಕಲಿಸಬೇಕು ಅಂತ. ಅದನ್ನು ಉದ್ಧವ್ ಠಾಕ್ರೆ ಸಂಪುಟ ಒಪ್ಪಿಗೆಯನ್ನು ಕೊಟ್ಟಿರ್ತದೆ ಅದಕ್ಕೆ. ಆದರೆ ಅದೇ ಉದ್ಧವ್ ಠಾಕ್ರೆ ಈಗ ಮರಾಠಿ ಹೆಸರಿನಲ್ಲಿ ಹಿಂದಿಯನ್ನು ಇಲ್ಲಿ ಹೇರಬಾರದು ಅಂತ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದನ್ನು ಅರ್ಥೈಸುವಲ್ಲಿ DevendraFadnavis ಫೇಲ್ ಆಗಿಬಿಡ್ತಾರೆ. ಕೊನೆಗೆ ಸರ್ಕಾರ ಏನು ಮಾಡುತ್ತೆ ಅಂತಂದರೆ, ಒಂದು ಕಮಿಟಿಯನ್ನು ಮಾಡಿ, ಡಾಕ್ಟರ್ ನರೇಂದ್ರ ಅನ್ನುವಂಥ ಒಬ್ಬ ವ್ಯಕ್ತಿಯ ಕಮಿಟಿಯನ್ನು ರಚನೆ ಮಾಡಿ, ಇದರ ಕುರಿತಾಗಿ ನೀವು ಶಿಕ್ಷಣ ತಜ್ಞ ಅಂತ, ಇದರ ಕುರಿತಾಗಿ ನೀವು ಒಂದು ಇದನ್ನು ಮಾಡಿ, ಶೋಧನೆಯನ್ನು ಮಾಡಿ, ಸಾಧಕ ಬಾಧಕಗಳನ್ನ ಪರಿಶೀಲನೆ ಮಾಡಿ, ಹಿಂದಿಯನ್ನು ಈ ಕಡ್ಡಾಯ ಭಾಷೆಯನ್ನಾಗಿ ಮಾಡಲಾರದೆ ಅದು ಆಯ್ಕೆಯ ಭಾಷೆಯನ್ನಾಗಿ ಮಾಡುವಂಥ ಒಂದು ಆದೇಶವನ್ನು ಮತ್ತೆ ಹೊರಡಿಸುತ್ತೆ. ನರೇಂದ್ರ ಜಾಧವ್ ಅಂತ ಆತನ ಹೆಸರು, ಡಾಕ್ಟರ್ ನರೇಂದ್ರ ಜಾಧವ್. ಯಾವಾಗ ಈ ರೀತಿ ಆದೇಶವನ್ನು ಹಿಂಪಡೆದು ಬಿಡುತ್ತೋ ಮಹಾರಾಷ್ಟ್ರ ಸರ್ಕಾರ, DevendraFadnavis ಯಾವಾಗ ಇವರ ಅಸ್ತ್ರವನ್ನು ಕಿತ್ಕೊಂಡ್ಬಿಡ್ತಾರೋ ಇವ್ರಿಗೆ ಏನು ಮಾಡಬೇಕು ಅರ್ಥ ಆಗೋದಿಲ್ಲ. ಇಷ್ಟೆಲ್ಲ ಸರ್ಕಸ್ ಯಾಕೆ ಮಾಡ್ತಾ ಇದ್ದಾರೆ, ಅದು ಬಹಳ ಮುಖ್ಯವಾದದ್ದು. ಮೊದಲನೇದಾಗಿ ಸದ್ಯ ಅಲ್ಲಿ ಯಾವ ಚುನಾವಣೆ ಇಲ್ಲ. ವಿಧಾನಸಭಾ ಚುನಾವಣೆಯೂ 2029ರಲ್ಲಿ, ಲೋಕಸಭಾ ಚುನಾವಣೆಯೂ 2029ರಲ್ಲಿ. ಈಗ ಈ ವರ್ಷದ ಡಿಸೆಂಬರ್ ಒಳಗಾಗಿ ಮುಂಬೈ ಮಹಾನಗರ ಪಾಲಿಕಾ ಚುನಾವಣೆ ಆಗಬೇಕು, ಜೊತೆಗೆ ಸ್ಥಳೀಯ ಚುನಾವಣೆಗಳಾಗಬೇಕು, ಮಹಾರಾಷ್ಟ್ರದ ಬೇರೆ ಬೇರೆ ಸ್ಥಳೀಯ ಚುನಾವಣೆಗಳಾಗಬೇಕು. ಈ ಚುನಾವಣೆಯ ಸಂದರ್ಭದಲ್ಲಿ 25 ವರ್ಷದಿಂದ ಅರಸೊತ್ತಿಗೆಯನ್ನು ಕಾಪಾಡಿಕೊಂಡು ಬಂದಿರುವಂಥ ಉದ್ಧವ್ ಠಾಕ್ರೆ ಶಿವಸೇನೆ ಈ ಬಾರಿ ಬಿಟ್ಟುಬಿಟ್ರೆ ಭಾಳ ದೊಡ್ಡ ನಷ್ಟ ಆಗತ್ತೆ, ಮುಂದೆ ನನ್ನ ರಾಜಕೀಯ ಅಸ್ತಿತ್ವ ಇರೋದಿಲ್ಲ ಅಂತ ಇದನ್ನು ಇಟ್ಕೊಂಡು ಆಟ ಆಡುವ ಪ್ರಯತ್ನವನ್ನು ಮಾಡ್ತಾರೆ ಉದ್ಧವ್ ಠಾಕ್ರೆ. ನೋಡಿ ಎಂಥ ದುರಂತ ನೋಡಿ. ಸ್ವತಃ ಬಾಳಾ ಠಾಕ್ರೆ ಎಂದೂ ಕೂಡ ಈ ರೀತಿಯಾದಂಥ ಒಂದು ಭಾಷೆಯ ವಿಚಾರವಾಗಿ ಪ್ರಾರಂಭದಲ್ಲಿ ಮಾಡಿದರು, ದಕ್ಷಿಣ ಭಾರತೀಯರನ್ನ ಓಡಿಸ್ಬೇಕು ಅನ್ನುವಂಥ ಪ್ರಯತ್ನ ಮಾಡಿದರು. ಅದಾದಮೇಲೆ ಹಿಂದುತ್ವದ ಅಸ್ಮಿತೆಯನ್ನು ಹಿಡ್ಕೊಂಡು ಓಡಾಡಿದರು. RajThackeray ಉತ್ತರ ಭಾರತೀಯರು ಮತ್ತು ಬಿಹಾರಿಗಳನ್ನ ಓಡಿಸುವ ಸಂದರ್ಭದಲ್ಲಿ ಅವರು ಮಂದವಾದಂಥ ತಮ್ಮ ಪ್ರತಿಕ್ರಿಯೆಯನ್ನು ತೋರಿಸಿದರು. ಆದರೆ ಈಗ ಅವರ ಪುತ್ರ ಯಾವ ರೀತಿ ಮಹಾರಾಷ್ಟ್ರದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತಂದರೆ, ಯಾವ ಸಂದರ್ಭ ಬಂದರೂ ಕೂಡ ಯಾವ ಮಟ್ಟಿನ ಕೀಳು ಸ್ಥಾನಕ್ಕೆ ಹೋಗಲಿಕ್ಕೂ ಸಿದ್ಧನಾಗಿ ರಾಜಕೀಯ ಮಾಡುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಮೊನ್ನೆ ನಡೆದ ಘಟನೆಯನ್ನು ಹೇಳಿದೆ. ಒಬ್ಬ ವರ್ತಕ ಮರಾಠಿಯಲ್ಲಿ ಮಾತಾಡಲಿಲ್ಲ ಅಂಥೇಳಿ, ಅವನ ಹೆಸರು ವಿಚಾರಿ ಅಂಥೇಳಿ, ಆ ವಿಚಾರೆ ಅನ್ನುವಂಥ ಒಬ್ಬ Shivsena ಕಾರ್ಯಕರ್ತ ಯರಾಬಿರ್ರಿ ಆತನೇ ಹೊಡಿತಾರೆ ವರ್ತಕನಿಗೆ. ಅಷ್ಟೇ ಅಲ್ಲ, ಊಟ ಬೈಸೆಲ್ಲ ಮಾಡಿಸ್ತಾರೆ. ಮಾಡಿಸಿ ನಾನು ಇನ್ನು ಮುಂದೆ ಹಿಂದಿಯಲ್ಲಿ ಮಾತಾಡ್ತೀನಿ ಅಂತ ಹೇಳಬಾರ್ದು ಅಂತ ಆತನಿಂದ ಕ್ಷಮೆಯನ್ನು ಕೇಳಿಸ್ತಾರೆ. ನೋಡಿ, ಮಹಾರಾಷ್ಟ್ರದಲ್ಲಿ ಮುಂಬೈನಲ್ಲಿ 80% ಜನ ಹಿಂದಿ ಮಾತಾಡ್ತಾರೆ. ಪುಣೆಯಲ್ಲಿ ಮರಾಠಿ ಮಾತಾಡ್ತಾರೆ, ಕೊಲ್ಲಾಪುರದಲ್ಲಿ ಮರಾಠಿ ಮಾತಾಡ್ತಾರೆ, ನಾಸಿಕ್ನಲ್ಲಿ ಮರಾಠಿ ಮಾತಾಡ್ತಾರೆ, ಉಳಿದ ಎಲ್ಲ ಕಡೆ ಮರಾಠಿ ಇರುತ್ತೆ. ಆದರೆ ಉಳಿದ ಎಲ್ಲ ಪ್ರದೇಶಗಳಲ್ಲಿಯೂ ಕೂಡ ಹಿಂದಿ ಪ್ರತಿಯೊಬ್ಬರಿಗೂ ಅರ್ಥ ಆಗತ್ತೆ ಮತ್ತು ಹಿಂದಿಯನ್ನು ಅಲ್ಲಿಯ ಜನ ಬಳಸ್ತಾರೆ. ನಾನು ಹೇಳಿದೆ ನಿಮ್ಗೆ, ಎರಡು ಲಿಪಿ ಕೂಡ ಒಂದೇ, ದೇವನಾಗರಿ ಲಿಪಿ ಅಂತೇಳಿ. ಹೀಗಿರುವಾಗ ಇವರು ಬೇಕು ಅಂತಲೇ ಬೇರೆ ಪ್ರದೇಶದ ಜನರೇನಿದ್ದಾರೆ ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ಒತ್ತಡವನ್ನು ಹೇರಬೇಕು ಮತ್ತು ಮರಾಠಿ ಅಸ್ಮಿತೆ ಹೆಸರಿನಲ್ಲಿ ರಾಜಕಾರಣ ಮಾಡಬೇಕು. ಇದು ಅವರ ಒಂದಂಶದ ಗುರಿ. ನೋಡಿ, ಇವರ ಮಗ ವರ್ಲಿಯಿಂದ ಆಯ್ಕೆಯಾಗಿದ್ದಾನೆ, UddhavaThackeray ಮಗ. ವರ್ಲಿನಲ್ಲಿರುವಂಥ ಬಹುಪಾಲು ಜನ ಮುಸಲ್ಮಾನರು. ಸಂಖ್ಯಾಬಾಹುಳ್ಯ ಯಾರ್ದಿದೆ, ನಿರ್ಣಾಯಕ ಮತಗಳು ಯಾವುವು ಅಂತಂದರೆ ಮುಸಲ್ಮಾನರ ಮತ. ಯಾವತ್ತಾದರೂ ಬಾಳಾ ಠಾಕ್ರೆ ತನ್ನ ಮೊಮ್ಮಗ ಹೀಗೆ ಮುಸಲ್ಮಾನರಿಂದ ಚುನಾವಣೆ ಗೆಲ್ಲಬೇಕಾದಂಥ ಹೀನ ಸ್ಥಿತಿ ಬರುತ್ತೆ ಅಂತ ಕಲ್ಪನೆ ಮಾಡ್ಕೊಂಡಿರ್ತಾರ? ಅದು ಹೇಳಿ. ಅಮಿತ್ ಠಾಕ್ರೆ, RajThackeray ಮಗ, ಮಾಹಿಮ್ನಿಂದ ಚುನಾವಣೆ ನಿಂತಿದ್ದ. ಆತನನ್ನು ಸ್ವತಃ ಉದ್ಧವ್ ಠಾಕ್ರೆ ತಮ್ಮ ಕ್ಯಾಂಡಿಡೇಟ್ ಹಾಕುವ ಮೂಲಕ ಸೋಲುವ ಹಾಗೆ ನೋಡಿಕೊಂಡ್ರು. ಮುಂಬೈನ ಬಹುಪಾಲು ಜನ ಪ್ರದೇಶದಲ್ಲಿ ಮುಸಲ್ಮಾನರ ಬಾಹುಳ್ಯ ಇದೆ. ಅವ್ರು ಯಾರಾದರೂ ಮರಾಠಿ ಮಾತಾಡ್ತಾರನ್ರಿ? ನೀವು ಯಾವುದೇ ಪ್ರದೇಶಕ್ಕೆ ಹೋಗಿ, ಮಾಹಿಮ್ಗೆ ಹೋಗಿ, ವರ್ಲಿ ಹೋಗಿ, ಕುರ್ಲಾ ಹೋಗಿ, ಆಮೇಲೆ ನಾಗಪಾಡ ಹೋಗಿ, ನೀವು ಯಾವುದೇ ಪ್ರದೇಶಕ್ಕೆ ಹೋದರೂ ಅವರು ಉರ್ದುವನ್ನೇ ಮಾತಾಡ್ತಾರೆ, ಹರಕ್ ಮುರ್ಕ್ ಉರ್ದು ಹಿಂದಿಯನ್ನೇ ಮಾತಾಡ್ತಾರೆ, ನಾವು ಒಬ್ಬನೇ ಒಬ್ಬ ಮರಾಠಿಯನ್ನು ಮಾತಾಡೋದಿಲ್ಲ. ಅಲ್ಲಿರುವಂಥ ವರ್ತಕರಿಗೆ, ಅಲ್ಲಿರುವಂಥ ಹಣ್ಣು ಮಾರೋರು, ಅಲ್ಲಿರುವಂಥ ಮಮ್ಮದಲ್ಲಿ ರೋಡು, ಮಜ್ಜಿ ಬಂದರು, ಅಲ್ಲಿರೋ ನಾಗಪಾಡ, ಅಲ್ಲಿರುವಂಥ ಕೋಳಿವಾಡ, ಆ ಪ್ರದೇಶದಲ್ಲಿ ಅಲ್ಲಿರುವಂಥ ವರ್ತಕರಿಗೆ ಮರಾಠಿ ಮಾತಾಡುವಂಥ ಇವರು ದಬಾಯಿಸ್ಲಿ ನೋಡೋಣ, ಅವ್ರ ವಿಷಯಕ್ಕೆ ಹೋಗೋದಿಲ್ಲ. ಅವರು ಬೇಕಾದರೆ ಹಿಂದಿಯನ್ನು ಮಾತಾಡ್ಬೋದು, ಉಳಿದ ಹಿಂದೂಗಳು ಮಾತ್ರ ಮರಾಠಿಯನ್ನು ಮಾತಾಡಬೇಕು. ಹಿಂದೂಗಳನ್ನು ಇವರು ಚಚ್ತಾರೆ, ಆತನಿಗೆ ಊಟ ಬಯಸು ಮಾಡಿಸ್ತಾರೆ. ಅಲ್ಲಿಯ ಸರ್ಕಾರ, DevendraFadnavis ಸರ್ಕಾರ, ಈ RajThackeray ಮತ್ತು UddhavaThackeray ಕಾರ್ಯಕರ್ತರ ಮೇಲೆ ಒಂದೇ ಒಂದು ಕೇಸನ್ನು ಕೂಡ ಹಾಕಿಲ್ಲ. ಎಂಥ ವಿಚಿತ್ರ ಸನ್ನಿವೇಶ ನೋಡಿ. ಹಿಂದೆ ಈ ಅಮರನಾಥ್ ಯಾತ್ರೆಯ ಸಂದರ್ಭದಲ್ಲಿ ದಾಳಿ ಆಯಿತು, ಉಗ್ರಗಾಮಿಗಳಿಂದ ದಾಳಿ ಮಾಡಲಾಯಿತು, ಅಮಾಯಕರು ಸಾವು ಈಡಾಯಿತು. ಆ ಸಂದರ್ಭದಲ್ಲಿ ಬಾಳಾ ಠಾಕ್ರೆ ಒಂದು ಮಾತು ಹೇಳಿದರು, ಇದೇ ರೀತಿಯಾಗಿ ಏನಾದರೂ ಅಮರನಾಥ್ ಯಾತ್ರೆಗೆ ಹೋಗುವ ಹಿಂದೂಗಳ ಮೇಲೆ ದಾಳಿ ಮಾಡಿದ್ದೆ ಆದರೆ, ಮುಸಲ್ಮಾನರು ಉಗ್ರರು ದಾಳಿ ಮಾಡಿದ್ದೆ ಆದರೆ, ಮುಂದೆ ಹಜ್ ಯಾತ್ರೆಗೆ ಹೋಗುವಂಥ ಒಂದೇ ಒಂದು ವಿಮಾನ ಮೇಲೆ ಹಾರಲಾರ್ದಂಗೆ ನಾನು ನೋಡ್ಕೋತೀನಿ ಅಂತ ಹೇಳಿದರು.
ಈಗ ಮಗ ತನ್ನ ಮಗನನ್ನು ಗೆಲ್ಲಿಸಲಿಕ್ಕೆ ಮುಸಲ್ಮಾನರ ಬಾಹುಳ್ಯ ಇರುವ ಪ್ರದೇಶದಲ್ಲಿ ಚುನಾವಣೆಗೆ ನಿಲ್ಲಿಸ್ತಾನೆ. ಮುಸಲ್ಮಾನರು ಯಾವ ಭಾಷೆ ಮಾತಾಡಿದರೂ ಅವರಿಗೆ ಎಲ್ಲ ರೀತಿಯ ವಿನಾಯಿತಿ ಇರುತ್ತೆ, ರಿಯಾಯಿತಿ ಇರುತ್ತೆ. ಆದರೆ ಹಿಂದೂಗಳು ಏನಾದರೂ ಅಪ್ಪಿತಪ್ಪಿ ಬೇರೆ ಭಾಷೆಯನ್ನು ಮಾತಾಡಿದರೆ ಆತನನ್ನು ತದಕಲಾಗತ್ತೆ, ಆತನಿಗೆ ಕಪಾಳ ಮೋಕ್ಷ ಮಾಡಲಾಗತ್ತೆ, ಆತನಿಗೆ ಊಟ ಬಯಸ್ ಮಾಡಿಸಲಾಗತ್ತೆ, ಆತನ ಜೀವನವನ್ನು ಬರ್ಬರಗೊಳಿಸಲಾಗತ್ತೆ. ಮಹಾರಾಷ್ಟ್ರದಲ್ಲಿ, ಮುಂಬೈನಲ್ಲಿ ಇಂಥ ದಿನಗಳು ಬರ್ತವೆ ಅಂತ ನಾನು ಕನಸು ಮನಸ್ಸಿನಲ್ಲಿ ಊಹಿಸಿರಲಿಲ್ಲ. ಒಂದು 2-3 ತಿಂಗಳ ಕಾಲ ಈ ರಾಜ್ ಠಾಕ್ರೆಯ ಉಪಟಳದಿಂದಾಗಿ ಮುಂಬೈನಲ್ಲಿರುವಂಥ ಎಲ್ಲ ಟ್ಯಾಕ್ಸಿ ಡ್ರೈವರ್ಗಳು ಬಹಳಷ್ಟು ಜನ ಬಿಹಾರಿಗಳಾಗಿರ್ತಾರೆ, ಇಲ್ಲ ಉತ್ತರ ಪ್ರದೇಶದವರಾಗಿರ್ತಾರೆ. ತೀರಾ ಹಾರ್ಡ್ ವರ್ಕ್, ಶ್ರಮಜೀವಿಗಳವರು. ಬೆಳಗ್ಗೆ ಟ್ಯಾಕ್ಸಿಯಲ್ಲಿ 5 ಗಂಟೆ ಕುತ್ಕೊಂಡ್ರೆ ರಾತ್ರಿ 9ರವರೆಗೂ ನಿರಂತರವಾಗಿ ಟ್ಯಾಕ್ಸಿ ಓಡಿಸುವಂಥವ್ರು. ಅಲ್ಲಿಯ ಜನಸಂದಣಿ, ಅಲ್ಲಿಯ ಟ್ರಾಫಿಕ್ ಜಾಮು, ಅಲ್ಲಿಯ ಸಿಗ್ನಲ್ಗಳು ಎಲ್ಲವನ್ನೂ ಸಹಿಸಿಕೊಂಡು ಒಂದೇ ಒಂದು ರೂಪಾಯಿಯನ್ನು ನಿಮ್ಮಿಂದ ಎಕ್ಸ್ಟ್ರಾ ಪಡೆಯಲಾರದೆ ಚಿಲ್ಲರೆ 3 ರೂಪಾಯಿ ವಾಪಸ್ ಕೊಡಿದ್ರೆ 3 ರೂಪಾಯಿ ಕಾಯಿನ್ ಒಂದು ಥೈಲಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಅದರಲ್ಲಿ ನೀವು ಎಷ್ಟು ಚೇಂಜ್ ಕೊಡೋದಿದೆ ಮೀಟ್ರಿಗೆ, ಅಷ್ಟು ಚೇಂಜನ್ನು ನಿಮ್ಮ ಮುಖ ನೋಡಲಾರ್ದೆ ಕೊಟ್ಟು ಕಳಿಸ್ತಾರೆ. ನಿಮ್ಮ ಮುಖವನ್ನು ನೋಡ್ತಾರಲ್ಲ, ಹಿಂಗೆ ಕೊಡ್ತಾರೆ, ಹಿಂಗೆ ಕೊಟ್ಟು ಮುಂದೆ ಹೋಗ್ತಾ ಇರುತ್ತೆ ಟ್ಯಾಕ್ಸಿ. ಆ ರೀತಿಯ ಶ್ರಮಜೀವಿಗಳಿರುವಂಥ ಮುಂಬೈ. ಕೇರಳದಿಂದ ಬಂದಂಥ ಲಕ್ಷಾಂತರ ಜನ ಮುಂಬೈನಲ್ಲಿದ್ದಾರೆ. ದಕ್ಷಿಣ ಭಾರತೀಯರು ಲಕ್ಷಾಂತರ ಜನ ಇದ್ದಾರೆ. ಯಾವ ರಾಜ್ಯದವರು ಮುಂಬೈನಲ್ಲಿಲ್ಲ ಹೇಳಿ. ಆದರೆ ಇವರು ಮರಾಠಿ ಅಸ್ಮಿತೆ ಹೆಸರಿನಲ್ಲಿ ಯಾವ ರೀತಿಯ ರಾಜಕೀಯ ಮಾಡ್ತಾ ಇದ್ದಾರೆ ನೋಡಿ. ನನಗೆ ಬೇಸರ ಆಗೋದೇನೆಂದರೆ, ಇದೇ ರೀತಿಯ ಸ್ಥಿತಿಯನ್ನು ಕರ್ನಾಟಕದಲ್ಲೂ ತರುವಂಥ ಪ್ರಯತ್ನವನ್ನು, ಗೂಂಡಾಗಿರಿಯನ್ನು ಇತ್ತೀಚಿನ ದಿನಗಳಲ್ಲಿ ಮಾಡಲಾಗ್ತಾ ಇದೆ. ಇಂಥದಕ್ಕೆ ಯಾವತ್ತೂ ಸರ್ಕಾರಗಳು ಸೊಪ್ಪು ಹಾಕಬಾರ್ದು, ಜನ ಕೂಡ ಅದಕ್ಕೆ ಸ್ಪಂದಿಸಬಾರ್ದು. ಭಾಷೆ ಅನ್ನೋದು ಅಭಿಮಾನ, ಅದರ ಬಗ್ಗೆ ಎರಡು ಮಾತೇ ಅಲ್ಲ. ಭಾಷೆ ಅನ್ನೋದು ಗೂಂಡಾಗಿರಿ ಅಲ್ಲ, ಪ್ರೀತಿಯಿಂದ ಕಲಿಯುವಂಥದ್ದು, ಅದು ಸಂವಹನಕ್ಕೆ ಬೇಕಾದಂಥದ್ದು, ಅದೊಂದು ಸಾಧನ, ಬದುಕಿನ ಉಸಿರಿನಲ್ಲಿ ಉಸಿರು ಭಾಷೆ. ಹಾಗಂತ ಬೇರೆ ಭಾಷೆಗಳನ್ನ ದ್ವೇಷಿಸುವುದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.